Hi, hello, welcome back my YouTube channel. ಹೇಗೈತೆ?
ಇವತ್ತು ಗೊತ್ತಿಲ್ಲ ಪ್ರೆಸ್ ಉಂಡೆ.
ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ. ಅವು ಗೊತ್ತಿದೆ ಪಿಕ್ಚರು.
ಪಿಕ್ಚರ್ ಗೊತ್ತಿಜ್ಜಿ ಪಿಕ್ಚರ್.
ಸು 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 ಹ? ಬಂದರು ಬಂದರು ಬಾವ ಬಂದರು. ಹಾ, ಫೇಮಸ್ ಸಾಂಗ್. ಬಾವ ಬಂದರು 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 ಬಾವ ಬಂದರು, ಬಂದಳು ಬಂದಳು ಅಕ್ಕ ಬಂದಳು, ಬಂದಳು ಬಂದಳು ಬಾವ ಬಂದಳು. ನೋಡಿ, ಬಾವ ಬಂದರು, ಬಂದಳು ಅಕ್ಕ ಬಂದಳು. Welcome back. ಬಾವ ಬಂದರು, ಬಾವ ಬಂದರು. ಓಕೆನಾ? ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಕ್ಕ ಬಾವ ಇಬ್ಬರು ಇದ್ದಾರೆ. ಅವರು ಅಡುಗೆ ಮಾಡ್ತಾಯಿದ್ದಾರೆ, ಅಕ್ಕ ಅಡುಗೆ ಮಾಡ್ತಾಯಿದ್ದಾರೆ. ನಾನು ಸ್ನಾನ ಮಾಡಿಬಿಟ್ಟು ಬಂದೆ. ಇವಾಗ ಏನಪ್ಪ ಅಕ್ಕ ಬಾವ ಬಂದಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಾ. ಇವತ್ತೊಂದು ಏನು ಗೊತ್ತಾ, ಏನಿಲ್ಲ, ಒಂದು ಚಿಕ್ಕ ಒಂದು ಪೂಜೆ ಮಾಡ ಅಂತೇಳಿ ತುಂಬ ದಿನದಿಂದ ಬಾಕಿ ಇತ್ತು. ಅದಕ್ಕೋಸ್ಕರ ಜಾಸ್ತಿ ಯಾರನ್ನು ಕರೆದಿಲ್ಲ, ನಾವೇ ಮಾಡ್ಕೊಳ್ಳೋದು, ನಾವೇ ಮಾಡೋದು. ಅದು ಬಾಕಿ ಉಳಿದ್ರೆ ಬಾಕಿ ಉಳಿದು ಬಿಡುತ್ತೆ ಅಂತೇಳಿ ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ವಿ. ಹಾಗೆಯೇ ಬಾವ ಬಂದರು, ಬಂದರು ಬಂದರು ಬಾವ ಬಂದರು. ನಂದು ಈ ಥರನೇ ಒಂದು ಸ್ಕೂಟಿ ಇತ್ತು. ಅದನ್ನು ಕಷ್ಟದ ಸಮಯದಲ್ಲಿ ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆ ಟೈಮಲ್ಲಿ ಕೊಟ್ಟು ಬಿಟ್ಟೆ. ಕೊಟ್ಟು ಬಿಡ್ತಾ ಇರಲಿಲ್ಲ ಅಂದರೆ ಇವತ್ತು ನನಗೆ ಒಂದು ಏನೋ ಒಂದು ಆಗ್ತಾಯಿತ್ತು. ಅದು ಕೊಟ್ಟು ಬಿಟ್ಟೆ, ತುಂಬ ಕಷ್ಟ ಆಗ್ತಾಯಿತ್ತು. ಇದು ಭಾವಂದು ಕಷ್ಟ ಆಗ್ತಾಯಿತ್ತು. ಆವತ್ತಿನ ಕಾಲಕ್ಕೆ ನನಗೆ ತುಂಬ ಕಷ್ಟ ಆಯಿತು ಅದನ್ನು ಉಳಿಸ್ಕೊಳ್ಳೋಕ್ಕೆ, ನೆನಪಾಗುತ್ತೆ. ಆದರೆ ತಲೆ ಮೇಲೆ ಜಾಸ್ತಿ ಭಾರ ಬೇಡ ಅಂತೇಳಿ ನಾನು ಕೊಟ್ಟು ಬಿಟ್ಟಿದ್ದು. ಏನು ಮಾಡೋದು, ಕಾಲಕ್ಕೆ ತಕ್ಕಂತೆ ನಾವು ಹೋಗಲೇಬೇಕಾಗತ್ತೆ ಅಲ್ವಾ? ಈ ಟೈಮಲ್ಲಾದರೆ ನಾನು ಖಂಡಿತ ಹೇಗಾದರೂ ಉಳಿಸ್ತಾ ಇದ್ದೆ. ತುಂಬ ಕಷ್ಟ ಆಗ್ತಾಯಿತ್ತು ನನಗೆ. ಅದು ಲೋನ್ ಮಾಡಿ ತೆಗೆದಿದ್ದೆ. ಬಂದಳು ಬಂದಳು ಭಾವ ಬಂದರು. ಎಲ್ಲ ಕಷ್ಟಗಳನ್ನು ಹೇಳ್ತಾ ಹೋದರೆ ತುಂಬ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವಾಗ ತೆಗಿಬೋದು, ಗಾಡಿ ತೆಗಿಬೋದು. ಅದು ನಂದು ಸ್ವಲ್ಪ ಕೈ ಪ್ರಾಬ್ಲಮ್ ಇದೆ ಅಲ್ವ, ಅದಕ್ಕೋಸ್ಕರ ಬೇಡ ಗಾಡಿ ಅಂತ ಇದ್ದೆ. ದೇವರಿಗೆ ಹೂನು ತಗೊಂಡು ಬಂದಿದೆ ನೋಡಿ, ಸೇವಂತಿಗೆ, ಹಾಗೆಯೇ ಕಾಕಡ ಇದು, ಹಾಗೆಯೇ ಮಲ್ಲಿಗೆಗೆ ಎಷ್ಟು ಗೊತ್ತಾ? 400 ರೂಪಾಯಿ, 400 ರೂಪಾಯಿ ಮಲ್ಲಿಗೆಗೆ. ಸ್ವಲ್ಪ ಜಾಜಿ ಇದೆ, ಅದನ್ನು ಕೊಯ್ದುಕೊಂಡು ಬರುವ. ಬಂದಿಲ್ಲ. ನಾವು ಮಲ್ಲಿಗೆ ಹೂ ಕೊಯ್ಯುವ ಆಯ್ತಾ. ನನ್ನ ಚಪ್ಪಲಿ ಎಲ್ಲಿದೆ ಗೊತ್ತಾ? ಚಪ್ಪಲಿ ಅಲ್ಲಿದೆ.
ನೋಡಿ, ಮಲ್ಲಿಗೆ ಮೊಗ್ಗೆ ಇವಾಗ ಜಾಸ್ತಿ ಆಗ್ತಾ ಇದೆ. ಆದರೆ ಏನು ಗೊತ್ತಾ, ಮೊನ್ನೆ ಇದರ ವಿಡಿಯೋ ಹಾಕಿದ್ದೇನಲ್ಲ, ಇವಾಗ ಮಲ್ಲಿಗೆ ಹೂವು ಜಾಸ್ತಿ ಆಗ್ತಾದೆ. ಏನು ಕೊಯ್ದಿಲ್ಲ ಅಂದರೆ ನಾಳೆ ನೋಡುವಾಗ ಅಯ್ಯೋ ದೇವರೇ ಮಲ್ಲಿಗೆ ಕೊಯ್ದಿಲ್ಲಲ್ಲ ಅಂತೇಳಿ ಆಗುತ್ತೆ. ಮನೆಯ ಮುಂಭಾಗದಲ್ಲಿ ಆಗುವಾಗ ಕೊಯ್ಯುವ ಕೊಯ್ಯುವ ಅಂತೇಳಿ ಆಗುತ್ತೆ. ಗಂಟೆ ಇವಾಗ 4 ಗಂಟೆ ಆಯಿತು, ಆದರೂ ಇವಾಗಲೇ ಅದು ಅರಳ್ತಾ ಬರ್ತಾ ಇದೆ, ಯಾಕಂದರೆ ಮಳೆ ಬರ್ತಾ ಇದೆ ಅಲ್ವಾ, ಅದಕ್ಕೆ. ನೋಡಿ ಕೊಯ್ಯುವ ಕೊಯ್ಯುವ ಆಯಿತಾ. ಒಂದು ಮಲ್ಲಿಗೆ ತುಂಬ ಇಷ್ಟ ನನಗೆ, ಕೊಯ್ಯುವುದು ಕಟ್ಟುವುದು ಅಂದರೆ ತುಂಬ ಇಷ್ಟ ಆಗುತ್ತೆ. ಕೊಯ್ದು ಮೇಲೆ ಸಿಗ್ತೀನಿ. ಏನು ಗೊತ್ತಾ, ಮೊನ್ನೆ ಹೂವು ನಾನು ಕೊಯ್ದಿದ್ದೇನೆ. ಹೂವು ಕೊಯ್ದು ಬಿಟ್ಟು ಇಲ್ಲಿ ಇದರ ಬುಡದಲ್ಲಿ ತುಂಬ ಇದಿತ್ತು, ಪೊದರಿತ್ತು, ತುಂಬ ಸೊಪ್ಪಿತ್ತು. ನನಗೆ ಗೊತ್ತಿಲ್ಲ, ನಾನು ಚಪ್ಪಲಿ ಹಾಕೊಂಡೆ ಬರ್ತಾ ಇದ್ದೆ. ಏನೋ ಪುಣ್ಯಕ್ಕೆ ಏನೂ ಆಗಿಲ್ಲ. ಮರುದಿವಸ ಇಲ್ಲಿ ಕ್ಲೀನೆಲ್ಲ ಮಾಡ್ತಾಯಿದ್ರು. 3 ಹಾವಿತ್ತು, 3 ಹಾವು ಇದರ ಬುಡದಲ್ಲಿ. ಏನೋ ದೇವರದ್ದು, ದೇವರ ಅಪ್ಪನಿಲ್ಲದೆ ಏನೂ ಆಗಲ್ಲ, ಅದಕ್ಕೆ ಹೇಳೋದು. 3 ಹಾವುಗಳಿದ್ದವು. ಆನಂತರ ಇಲ್ಲಿ ಕ್ಲೀನ್ ಮಾಡಿದೆ ನೋಡಿ, ಕ್ಲೀನ್ ಮಾಡಿದೆ ಇವಾಗ. ಅದು ಮಲ್ಲಿಗೆ ಅಲ್ವಾ, ಪರಿಮಳ, ಹಾವು ಬರ್ತವೆ, ಭಾರಿ ಡೇಂಜರ್ ಡೇಂಜರಸ್, ಜಾಗ್ರತೆ ಮಾಡಿ. ಈ ಥರ ಮಲ್ಲಿಗೆ ಗಿಡದ ಮುದ್ದು ಅದರ ಬುಡಕ್ಕೆ ಹೋಗುವಾಗ ಸ್ವಲ್ಪ ನೋಡ್ಕೊಂಡು ಹೋಗಿ, ಚಪ್ಪಲಿ ಹಾಕೊಂಡು ಏನಾದರೂ ಹೋಗಿ. ಏನೋ ನನ್ನ ಪುಣ್ಯ, ಏನೂ ಆಗಿಲ್ಲ. ತುಂಬ ವಿಷಪೂರಿತ ಹಾವುಗಳಿದ್ದು, 3 ಹಾವುಗಳು. ಆದರೆ ಒಂದು ನನಗೆ ಕಚ್ಚಿದ್ರೂ ಏನೋ ಆಗ್ತಾಯಿತ್ತು. ದೇವ್ರದಕ್ಕೆ ಏನೂ ಆಗಲ್ಲ, ದೇವರ ಅಪ್ಪನೇ ಬೇಕು ಯಾವುದಕ್ಕೂ. ಅದಕ್ಕೆ ಹೇಳೋದು, ಒಳ್ಳೇದು ಮಾಡಿದ್ರೆ ಏನಾಗಲ್ಲ, ಯಾವ ಭಯನೂ ಇಲ್ಲ, ಏನೂ ಆಗಲ್ಲ. ಯಾವುದಕ್ಕೂ ದೇವರ ಅಪ್ಪನಿಲ್ಲದೆ ಏನೂ ಆಗಲ್ಲ. ಹುಲ್ಲು ಕಡ್ಡಿನೂ ಅಲುಗಾಡಲ್ಲ, ಒಂದು ಗಾದೆ ಇದೆ. ದೇವರದ್ದು ಅಪ್ಪನಿದ್ರೆ ಮಾತ್ರ ಎಲ್ಲ ಆಗೋದು. ನೋಡಿ ಇವಾಗ ಕ್ಲೀನ್ ಮಾಡಿದೆ, ಅದಕ್ಕೋಸ್ಕರ ಇವಾಗ ಕ್ಲೀನ್ ಆಗಿದೆ. ಅದನ್ನು ಸಡನ್ ಬಂದು ಕೈ ಹಾಕಬಾರ್ದು ಕ್ಲೀನ್ ಇದೆ ಅಂತೇಳಿ. ಪರಿಮಳ ಅಲ್ವಾ, ಹಾವುಗಳು ಕೂತ್ಕೊಂಡಿರ್ತವೆ. ಎಸ್ ಎಸ್ ಎಸ್, ನಾನು ಕೊಯ್ತಾ ಇದ್ದೀನಿ. ಇವತ್ತು ಇಷ್ಟು ಸಿಕ್ತು ನೋಡಿ, ಇಷ್ಟು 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 ಮಲ್ಲಿಗೆ ಸಾಕ. ಬಾವ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಟಿವಿ ಇಟ್ಟಿದೆ, ಟಿವಿ ಸೌಂಡ್ ಬರ್ತಾ ಇದೆ. ನಮ್ಮ ಪಕ್ರು ಮಲಗಿದ್ದಾನೆ ನೋಡಿ. ಏ ಪಕ್ರು, ಕೈ ಕೊಡ ನನ್ನ ಪಕ್ರು. ದೊಡ್ಡ ಉಪದ್ರ ಇವನು, ದೊಡ್ಡ ಉಪದ್ರ. ಜಾನಿಗೆ ಬೈತಾ ಇರ್ತಾನೆ. ಜಾನಿಗೆ ಎಷ್ಟು ನೋಡಿದ್ರೆ ಬೈತಾ ಇರುತ್ತೆ, ಬೈಯುದೆ. ಹೌದು, ನಮ್ಮ ಭಾವನನ್ನ ತೋರಿಸ್ತೇನೆ ನೋಡಿ. ಇಬ್ರು ಕಾವಲ್ಗಾರರು ಇಬ್ರು ಇರ್ತಾರೆ. ಅಮ್ಮಮ್ಮ ಬಿಸಿ ಬಿಸಿ. ನಮ್ಮ ಆಂಟಿ, ಇವರ ಮಗಳನ್ನು ತೋರಿಸ್ತೇನೆ ಒಂದು ದಿವಸ. ಒಂದು ದಿವಸ ಅವರ ಮನೆಗೆ ಹೋಗಿ ವಿಡಿಯೋ ಮಾಡ್ತೇನೆ, ಅವರ ಮಗಳನ್ನು ನೋಡಿ. ಮುರಾನಿ ಹೊತ್ತು ಪಾಡ್ದಿತ್ತಲ್ಲ ಅಂಚೆನೆ ಬಾಲೆನೆ ಐಕೆ ಡೆಂಕ್ಲಲ್ಪ ಆಂಟಿನ ಬಾಲೆ ಅಲ್ಲಲ್ಲ ಅವು ಪೊಣ್ಣು ನಡಪುಡಿಯೇ. ನಮ್ಮ ಅಕ್ಕ ಬಿಸಿ.
ಈ ಬರೋ ನಿತ್ತ ಪಾಪ ದೇತದಂಡ.
ಎಂತ ಮಾಡುದ ನೀನು?
ಮೊಬೈಲ್ ಇತ್ತು.
ಬಿಸಿ ಬಿಸಿ ನನ್ನ ದೊಡ್ಡಕ್ಕ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Who stopped you?
ತೋಜದೆ ಮಲ್ಪುನು.
ಅಕುಲು ಇತ್ತಿಜೆರ್.
Hi hi.
ದಿಯಾ. ಪುದರೇನ ಅಪ್ಪು? ಪುದರೇನ? ಹಾಯ್ ಹಾಯ್ ಪಲ್ಲ, ಹಾಯ್ ಹಾಯ್ ಪಲ್ಲ. ಪುದರೇನ?
ಅವು ಕಾಯಿಗೆ ಪರ್ದ.
ಕಾಯಿ ಬೋಡ?
ಎಲ್ಲ ಇಡೀ ದೆತ್ತು ಕೊರ್ಪೆ.
ಅಪ್ಪು.
ಎಲ್ಲ ಇಡೀ ದೆತ್ತು ಕೊರ್ಪೆ, ಇಡೀ ದೆತ್ತು ಕೊರ್ಪೆ.
ರೆಡಿ ಮಾಡ್ತಾ ಇದ್ದೆ.
ಚಪ್ಪೆ ಸಾರು.
ಕೈ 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 ಅಪ್ಪು, ಕೈ ಕೈ. ಕರೆಕ್ಟಾಗಿ ತೋರಿಸಲ್ಲ, ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ, ಜಾಸ್ತಿ ತೋರಿಸ್ಬಾರ್ದು. ದೈವದ್ದು ಏನೇ ಕೆಲಸ ಆದ್ರೂ ಜಾಸ್ತಿ ತೋರಿಸ್ಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ತೋರಿಸ್ತೇನೆ. ಸಿಂಪಲಾಗಿ ಮಾಡಿದ್ದು ಈ ಸಲ, ಬರುವ ವರ್ಷ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ದಿನ ಅಷ್ಟರಲ್ಲಿ ನಾವು ಪೂಜೆ ಮಾಡಬೇಕಾಗತ್ತೆ ಒಂದೊಂದು ಸಾರಿ. ಹಾಗೆ ನಮ್ಮ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಆಗಿ ನೆಕ್ಸ್ಟ್ ಟೈಮ್ ಮಾಡುವ ಅಂತೇಳಿ ಯೋಚನೆ ಮಾಡಿದ್ದೀನಿ. ಈ ವರ್ಷದ್ದು ಸಿಂಪಲಲ್ಲಿ ಮಾಡಿದ್ದು, ಓಕೆನಾ? ನಾವು ಮಾತ್ರ, ಅಕ್ಕ ಬಾವ ಬಂದಿದ್ರು, ನಾವು ಮಾತ್ರ ಮಾಡಿದ್ದು. ಆಂಟಿ ಇದ್ದಾರೆ. ಕಾಯ ಎಂತ ಕಾಯಿ ಬೇಕು? ಒಂದು ಕಾಯಿ ಪರಿಯರ?
ಕಾಯಿ.
ಕಾಯಿ ಪರಿಯರ ಹಾಕಲು, ಕಾಯಿ ಪರಿಯರ ಹಾಕಲು.
ಎಲ್ಲಿ ಕಾಯಿ ಎತ್ಕೊಪ್ಪೆ.
ಕಾಯಿ ಬೋಡ, ಕಾಯಿ ಬೋಡ, ಕಾಯಿ ಬೋಡ. ಏನ ಕಾಯಿ ಬೋಡು? ಅಮ್ಮ ಬೋಡ.
ಅಮ್ಮನ ಕೊಡಿಗೆ.
ಅಮ್ಮಗ್ ಬೋಡ ಕಾಯಿ ಅಲ್ಲ, ನಿಕ್ಕು ಬೋಡಿಗೆ ಕಾಯಿ ಬೊಂಡ. ಕಾಯಿ ಮನ್ಪುನು. ಕೈ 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 ನರ್ಕೊಂಡು ಒಂದು ಆತೆ ಬೊಕ್ಕದಲ್ಲ. ಕೈ ಕೈ ಆ? ಕೈ ಕೈ.
ಕೈ ಕೈ ಕೈ.
ಹಾ. ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದರು. ಹಾಗೆಯೇ ವಿಡಿಯೋನು ಎಂಡ್ ಮಾಡ್ತಾ ಇದ್ದೇನೆ, ಎಂಡ್ ಮಾಡ್ತಾ. ಬಾಯ್ ಬಾಯ್.
ಕೈಕ್ ಪೂರ ಇರ್ತದೆ ಬೊಕ್ಕ ಮಾಡೋದು.